ಸಮಿತಿ ಟ್ರಸ್ಟ್ ರಿಜಿಸ್ಟರ್ಡ್ ದೇಹದಾನ, ನೇತ್ರದಾನ, ಅಂಗಾಂಗದಾನ ಆರೋಗ್ಯ ಸೇವಾ ಸಂಸ್ಥೆ ಸಂಸ್ಥಾಪನಾ ದಿನದ ಪ್ರಯುಕ್ತ ದೇಹಾಂಗದಾನ ಜಾಗೃತಿ ಉತ್ಸವ 2026, ದೇಹಾಂಗದಾನ ವಿಚಾರ ಸಂಕಿರಣ ಹಾಗೂ ದೇಹಾಂಗದಾನ ಕ್ಷೇತ್ರದ ಸಾಧಕರಿಗೆ ಗೌರವ ಸನ್ಮಾನ ದಿನಾಂಕ 13-2-2026ರಂದು ಶುಕ್ರವಾರ ಬೆಳಗ್ಗೆ 10:30ಕ್ಕೆ. ಸ್ಥಳ ಸುವರ್ಣ ಸಭಾಭವನ, ಕನ್ನಡ ಭವನ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ತಿಮ್ಮಾಪುರಿ ಚೌಕ್, ಕಲಬುರಗಿ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಖಾಸಾಮಠ, ಗುರುಮಠಕಲ್ರವರು ವಹಿಸಿಕೊಳ್ಳಲಿದ್ದಾರೆ. ಸಮ್ಮುಖ ಶ್ರೀ ಫಾದರ್ ಜೋಸೆಫ್, ದೈವಾನುಗ್ರಹ ಮಾತೆಯ ಪ್ರಧಾನಾಲಯದ ಗುರುಗಳು ಹಾಗೂ ಸಂತ ಮೇರಿ ಕಾಲೇಜಿನ ಪ್ರಾಂಶುಪಾಲರು. ಹಾಗೆಯೇ ಇನ್ನೋರ್ವ ಸಮ್ಮುಖವನ್ನು ವಹಿಸಿಕೊಳ್ಳತಕ್ಕಂಥ ಜನಾಬ ಹಜರತ್ ಸೈಯದ್ ಶಾ ಇಸ್ಮಾಯಿಲ್ ಹುಸೇನಿ ಸಜ್ಜಾದ ನಸೀನ್ ಮುತ್ತುವಲ್ಲಿ ಭಾರ್ಗ ಚಂದಾ ಹುಸೇನಿ ಗೂಗಿ ಶರೀಫ್ರವರು ಸಮ್ಮುಖವನ್ನು ವಹಿಸಿಕೊಳ್ಳಲಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀ ಎಸ್ ಎಸ್ ಹಿರೇಮಠ್, ಕಲ್ಯಾಣ ಕರ್ನಾಟಕ ಭಾಗದ ಪ್ರಥಮ ದೇಹದಾನ ಬಳಗದ ರೂವಾರಿಗಳಾಗಿರ್ತಕ್ಕಂಥವರು. ಹಾಗೆಯೇ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲುತಿಪ್ಪಿ, ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿರವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಶಂಕರಮ್ಮ ಈರಣ್ಣ ಹೂಗಾರ್, ಉಪಾಧ್ಯಕ್ಷರು, ರಾಷ್ಟ್ರೀಯ ದೇಹಾಂಗದಾನ ಸಮಿತಿ ಟ್ರಸ್ಟ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಲ್ಮೇಲ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ ಬಳ್ಳುಂಡಿಗಿ, ಜಿಲ್ಲಾ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಕಲಬುರಗಿರವರು ವಹಿಸಿಕೊಳ್ಳಲಿದ್ದು, ಹಾಗೆಯೇ ಡಾಕ್ಟರ್ ಕವಿತಾ ಪಾಟೀಲ್, ನೇತ್ರಶಾಸ್ತ್ರ ವಿಭಾಗ ಮುಖ್ಯಸ್ಥರು, ಜಿಮ್ಸ್ ಕಲಬುರಗಿ ಕಾಲೇಜು ಕಲಬುರಗಿರವರು ವಹಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಡಾಕ್ಟರ್ ಗಜಲಾ ಸಮ್ರೀನ್, ಸಹ ಪ್ರಾಧ್ಯಾಪಕರು, ಅಂಗರಚನಾಶಾಸ್ತ್ರ ವೈದ್ಯಕೀಯ ವಿಜ್ಞಾನ ವಿಭಾಗ, ಕೆಬಿಎನ್ ಮೆಡಿಕಲ್ ಕಾಲೇಜು ಕಲಬುರಗಿರವರು ವಹಿಸಿಕೊಳ್ಳಲಿದ್ದು, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಶಿವಕುಮಾರ್ ಡಂಬಲ್ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಇರಲಿದ್ದಾರೆ. ಹಾಗೆಯೇ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ತನ್ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿದ್ದು, ಡಾಕ್ಟರ್ ಎಸ್ ಜಿ ನಾಗಲೋಟಿ ಮಠ ಸ್ಮರಣಾರ್ಥವಾಗಿ ರಾಷ್ಟ್ರೀಯ ದೇಹದಾನ ಜಾಗೃತಿ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಡಾಕ್ಟರ್ ಎಸ್ ಎಸ್ ಗುಬ್ಬಿ, ಸಹ ಸಂಸ್ಥಾಪಕರು, ದೇಹದಾನ ಬಳಗ ಕಲಬುರಗಿರವರಿಗೆ ನೀಡಲಾಗುತ್ತಿದೆ. ಹಾಗೆಯೇ ಡಾಕ್ಟರ್ ಮಹಂತೇಶ ರಾಮಣ್ಣನವರ್, ವಿಭಾಗದ ಮುಖ್ಯಸ್ಥರು, ಶರೀರ ರಚನಾಶಾಸ್ತ್ರ ವಿಭಾಗ, ಕೆಎಲ್ಇ ಸಂಸ್ಥೆಯ ಬಿಎಂ ಕಂಕಣವಾಡಿ ಆಯುರ್ವೇದ ಕಾಲೇಜು ಬೆಳಗಾವಿರವರು ಪಡೆಯಲಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ದೇಹಾಂಗದಾನ ಸಾಹಿತ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಡಾಕ್ಟರ್ ಕಲ್ಪನಾ ಡಿಎನ್ ರವರು, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ದೇಹಾಂಗದಾನ ಸಮಿತಿ ಕರ್ನಾಟಕ ಇವರು ಪಡೆಯಲಿದ್ದಾರೆ. ಹಾಗೆಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥವಾಗಿ ರಾಷ್ಟ್ರೀಯ ದೇಹದಾನ ಜಾಗೃತಿ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಶ್ರೀಮತಿ ಗಾಯತ್ರಿ ನಾರಾಯಣರವರು ಮಧುಗಿರಿ, ತುಮಕೂರು ಜಿಲ್ಲೆಯಿಂದ ಆಗಮಿಸಲಿದ್ದಾರೆ. ಹಾಗೆಯೇ ಶ್ರೀಮತಿ ಆರ್ ನಳಿನಾಕ್ಷಿ, ಹಿಂದೂಪುರ, ಆಂಧ್ರ ಪ್ರದೇಶದವರಾಗಿದ್ದು, ಇಂಥ ಶುಭ ಸಂದರ್ಭದಲ್ಲಿ ಶ್ರೀ ಗುರು ಬಸವ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಎಕ್ಸಲೆಂಟ್ ಆಂಗ್ಲ ಮಾಧ್ಯಮ ಶಾಲೆ ಚಿತ್ತಾಪುರ ವಿದ್ಯಾರ್ಥಿಗಳಿಂದ ಕಿರುನಾಟಕವನ್ನು ದೃಷ್ಟಿದಾನದ ಕುರಿತು ಅಭಿನಯಿಸಲಿದ್ದಾರೆ. ಹಾಗೆಯೇ ಕುಮಾರಿ ನಿಹಾರಿಕಾ ಬಸವರಾಜ್ ಚರಣ್ರಾಜ್ ಜಾಮಾ ಇವರಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಆಗಲಿ, ಅಲ್ಲಲ್ಲೇ ಒಂದು ಕೋಆರ್ಡಿನೇಟರ್ಸ್ ಒಂದು ಏನಪ್ಪ ಅಧ್ಯಕ್ಷರನ್ನು ಮಾಡಿ ಅವರ ಮುಖಾಂತರ ಈ ದೇಹದಾನದ ಬಗ್ಗೆ, ಅಂಗಾಂಗ ದಾನದ ಬಗ್ಗೆ, ನೇತ್ರದಾನ, ಚರ್ಮದಾನ ಬಗ್ಗೆ ಅವರು ಜಾಗೃತಿ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಈ ನಾಡಿನಲ್ಲಿ ನಾವು ಏನಪ್ಪ ಅಂದರೆ ಹಿಂದುಳಿದ ಗುಲ್ಬರ್ಗ, ರಾಯಚೂರು, ಬೀದರ್ ಇಲ್ಲೆಲ್ಲರೂ ಬಹಳ ಮುಗ್ಧರು.
26 ನೆರವೇರ್ತಾ ಇದೆ. ಈ ನಿಟ್ಟಿನಲ್ಲಿ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯರುಗಳು, ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀ ಶ್ರೀ ಗುರು ಶಾಂತಿವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಖಾಸಾಮಠ ಗುರುಮಠಕಲ್ ಅವರಿಗೂ ಸ್ವಾಗತವನ್ನು ಕೋರ್ತೇನೆ ಕಾರ್ಯಕ್ರಮಕ್ಕೆ. ಹಾಗೆ ಕಾರ್ಯಕ್ರಮದ ಸಮ್ಮುಖವನ್ನ ವಹಿಸಿರ್ತಕ್ಕಂತಹ ಶ್ರೀಯುತ ಫಾದರ್ ಜೋಸೆಫ್ ಪ್ರವೀಣ್ ಅವರಿಗೂ, ಅಂತೆಯೇ ಜನಾಬ್ ಹಜರತ್ ಸೈಯದ್ ಶಾ ಇಸ್ಮಾಯಿಲ್ ಸಾಹೇಬರಿಗೂ ಹಾಗೂ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂತಹ
ದೇಹಾಂಗದಾನ ಜಾಗೃತಿ ಉತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತುಗಳನ್ನು ಆಡಿ ಅನೇಕರು ಈಗಾಗಲೇ ಇಲ್ಲಿಂದ ಹೋಗಿರ್ತಾರೆ. ಫಾದರ್ ಅವರು, ಜನಾಬ್ ಹಜರತ್ ಅವರು, ಹಾಗೆಯೇ ಸಮಾರಂಭವನ್ನು ಉದ್ಘಾಟಿಸಿರ್ತಕ್ಕಂತಹ ಎಸ್.ಎಸ್. ಹಿರೇಮಠರವರಲ್ಲಿ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶ್ರೀಮತಿ ಶಂಕರಮ್ಮ ಈರಣ್ಣ ಹೂಗಾರ್ ಅವರಲ್ಲಿ, ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಬಸವರಾಜ್ ಮುರುಳಿ ಅವರು, ಡಾಕ್ಟರ್ ಕವಿತಾ ಪಾಟೀಲ್ ರವರಿದ್ದಾರೆ, ಶಿವಕುಮಾರ್ ಕಂಬಾಳ್ ರವರಿದ್ದಾರೆ. ಹಾಗೆಯೇ ಸಮಾರಂಭದಲ್ಲಿ ಪ್ರಶಸ್ತಿ
ವಿದ್ಯಾರ್ಥಿಗಳ ಪಾಲಿಗೆ ಜ್ಞಾನ ಜ್ಯೋತಿಯಾಗಿ, ಮಾತೆ ಶಾರದೆಯ ಸ್ವರೂಪಿಯಾಗಿ ನಾವು ಬದುಕಲಿಕ್ಕೆ ದೇಹದಾನದ ಒಂದು ಪರಿಕಲ್ಪನೆಯನ್ನು ತಗೋಬೇಕಾಗ್ತದೆ. ನಾವು ಒಂದು 10.